ಬಂಧುಗಳೇ, ಈಗಾಗಲೇ ರಾಜ್ಯಾದ್ಯಂತ ಸುದ್ದಿ ಆಗಿರ್ತಕ್ಕಂಥದ್ದು ಕಿರುಗಾವಲು ಗ್ರಾಮದ ಐಶ್ವರ್ಯ ಗೌಡ ವಿಚಾರ. ಈಗಾಗಲೇ ಅವರು ಅರೆಸ್ಟ್ ಮಾಡಿದ್ದಾರೆ, ಕಾನೂನಾತ್ಮಕವಾಗಿ ಕಾನೂನಿನ ಬಂಧನದಲ್ಲಿ ಅವ್ರನ್ನ ಬಂಧಿಸಿದ್ದಾರೆ. ಆದರೆ ಈ ತನಿಖೆಯನ್ನು ಸರಿಯಾದ ಮಟ್ಟದಲ್ಲಿ ತಗೊಂಡು ಹೋಗಲ್ಲ ಅಂತಕ್ಕಂಥ ಆತಂಕದಿಂದ ಇವತ್ತು ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ವಿಚಾರವನ್ನು ಹೇಳ್ತಾ ಇದ್ದೇನೆ. ಮತ್ತು ಈ ಕಿರುಗಾವಲಿಂದನೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಅವರ ಕತೆಗಳು, ಸ್ಟೋರಿ. ಇವತ್ತೇನು ಐಶ್ವರ್ಯ ಗೌಡ್ರಿದ್ದಾರೆ, ಅವರ ಕತೆ ನವ್ಯಶ್ರೀ ಐಶ್ವರ್ಯ ಗೌಡ್ರು ಅವರ ಕತೆ ಪ್ರಾರಂಭ ಆಗಿರೋದೇ ಕಿರುಗಾವಲಿಂದ. ಕಿರುಗಾವಲಿನಲ್ಲಿ ಹಲವಾರು ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಕೈವಾಡನೂ ಕೂಡ ಇದೆ, ಅವ್ರ ಜೊತೆ ಇನ್ವಾಲ್ವ್ ಆಗಿದ್ದಾರೆ. ತಾಲೂಕಿನ ಕಾಂಗ್ರೆಸ್ ಮುಖಂಡರು ಇನ್ವಾಲ್ವ್ ಆಗಿದ್ದಾರೆ. ಅದನ್ನು ನೇರವಾಗಿ ಆಪಾದನೆ ಮಾಡ್ತಾಯಿದ್ದಾನೆ. ಅದಕ್ಕೆ ಸಾಕ್ಷಿಯಂತೆ ಇವತ್ತು ಐಶ್ವರ್ಯ ಗೌಡರ ಹಲವಾರು ಕಾರ್ಯಕ್ರಮಗಳಿಗೆ ಬರೀ ಕಾಂಗ್ರೆಸ್ ಮುಖಂಡರೇ ಭಾಗಿಯಾಗಿರ್ತಕ್ಕಂಥ ಹಲವಾರು ಫೋಟೋಗಳು ನಮ್ಮ ಹತ್ರ ಇದ್ದಾವೆ. ಈಗ ನಮ್ಮಲ್ಲಿ ಸಾಕ್ಷಿ ಇದೆ, ಎಲ್ಲ ಫೋಟೋಗಳು ಇದೆ. ಬೆಂಗಳೂರು ರಾಜರಾಜೇಶ್ವರಿ ನಗರದಲ್ಲಿ ಅಣ್ಣಮ್ಮ ಉತ್ಸವ ಮಾಡೋಕ್ಕೂ ನಮ್ಮ ತಾಲೂಕಿನ ನಾಯಕರೇ ಹೋಗಿದ್ದಾರೆ, ಸನ್ಮಾನ ಮಾಡಿಸ್ಕೊಂಡಿದ್ದಾರೆ. ಅವರ ಇನ್ವಾಲ್ವ್ಮೆಂಟು ಕೂಡ ಇದೆ ಅನ್ನೋದನ್ನ ತನಿಖೆಯಲ್ಲಿ ಬಯಲಾಗಬೇಕಾಗಿದೆ. ನಮ್ಮ ನ್ಯೂಸ್ ಎಲೆಕ್ಟ್ರಾನಿಕ್ ಮೀಡಿಯಾ ನ್ಯೂಸ್ ಫಸ್ಟಲ್ಲೇ ಮೊದಲನೇ ದಿನವೇ ಇವತ್ತು ಇಬ್ಬರು ಶಾಸಕರ ಹೆಸರು ಅದರಲ್ಲಿ ಪ್ರಸ್ತಾಪ ಆಗಿದೆ. ಇಬ್ಬರು ಹೆಸರು ಪ್ರಸ್ತಾಪ ಆಗಿದೆ. ಅದು ಯಾರ್ಯಾರು ಅಂತಕ್ಕಂಥದ್ದನ್ನ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಗೊತ್ತಿರ್ತಕ್ಕಂಥದ್ದು. ಆದರೆ ತದನಂತರದಲ್ಲಿ ಆ ಹೆಸರುಗಳು ಬದಲಾವಣೆ ಆಗ್ತಾ ಹೋಗ್ತವೆ. ಅದಕ್ಕೆ ಕಾರಣ ಏನು? ಹೆಸರು ಬೇಕು ಅಂದರೆ ನಿಮ್ಗೆ ಗೊತ್ತಿಲ್ಲ ಅಂದರೆ ಹೇಳೋಣ. ನಮ್ಮ ಕುಲಕರ್ಣಿ, ವಿನಯ್ ಕುಲಕರ್ಣಿ ಆ್ಯಂಡ್ ನರೇಂದ್ರ ಸ್ವಾಮಿ ಎರಡು ಹೆಸರುಗಳು ನ್ಯೂಸ್ ಫಸ್ಟಲ್ಲಿ ನಾವು ನೋಡಿದ ಹಾಗೆ ಯಾವುದೇ ಮಾಹಿತಿ ಇಲ್ಲದೇ ನಮ್ಮ ಮಾಧ್ಯಮದ ಗೆಳೆಯರು ಅಂಥ ವಿಚಾರಗಳನ್ನು ನೇರವಾಗಿ ಒಬ್ಬ ಶಾಸಕರ ಮೇಲೆ, ಮಂತ್ರಿ ಮೇಲೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದರಿಂದ ಅವ್ರ ಹೆಸರುಗಳು ಬಂದಿದೆ. ತದನಂತರದಲ್ಲಿ ಯಾಕೆ ಬಂದಿಲ್ಲ, ಯಾವ ಮೀಡಿಯಾದಲ್ಲಿ ಬಂದಿಲ್ಲ ಅಂತಕ್ಕಂಥದ್ದು ಬೇರೆ ವಿಚಾರ. ಆದರೆ ಅವ್ರ ವಿಷಯ ಬಂದಿದೆ. ಕಾಂಗ್ರೆಸ್, ನಾನು ಯಾಕೆ ಹೇಳಿದೆ, ಕಾಂಗ್ರೆಸ್ನ ಕಿರುಗಾವಲಿನ ಮುಖಂಡರುಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ನಾನು ಯಾಕೆ ಇದು ಹೇಳ್ತೀನಿ ಅಂದರೆ, ಈಗ ಆಲ್ರೆಡಿ ಇನ್ನೂ ತನಿಖೆ ಪ್ರಾರಂಭ ಮಾಡ್ತಕ್ಕಂಥ ಹಂತದಲ್ಲಿ ಈಗಾಗಲೇ ಅವರು FIR ಮಾಡಿ ಅರೆಸ್ಟ್ ಮಾಡಿದ್ದಾರೆ. DK Suresh ಅವ್ರ ಹೆಸರು ಹೇಳಿದ್ದಾರೆ. ಇವತ್ತು ಒಬ್ಬ ಕೇಂದ್ರದಲ್ಲಿ MP ಆಗಿದ್ದಂಥವ್ರನ್ನ ಅವ್ರ ಹೆಸರು ಹೇಳಬೇಕಾದ್ರೆ ಇವ್ರು ಏನು ಇನ್ವಾಲ್ವ್ಮೆಂಟ್ ಇದೆ, ಏನೇನು ವ್ಯವಹಾರ ನಡೆಸಿದ್ದಾರೆ, ಆಮೇಲೆ KG ಗಟ್ಟಲೆ ಬಂಗಾರವನ್ನು ತಗೊಂಡು ಮೋಸ ಮಾಡ್ತಾರೆ ಅಂತಂದರೆ ಇದಕ್ಕೆ ಯಾರ್ಯಾರು ಸಪೋರ್ಟ್ ಇದೆ ರಾಜಕಾರಣಿಗಳು ಅಂತಕ್ಕಂಥದ್ದು ಹಿನ್ನೆಲೆಯಲ್ಲೂ ಗೊತ್ತಿದೆ. ನಮ್ಮ ನ್ಯೂಸ್ ಮಾಧ್ಯಮದ ಗೆಳೆಯರ ಮುಖಾಂತರನೂ ಕೂಡ ಸ್ವಲ್ಪ ಸಮಾಜಕ್ಕೆ ಬೆಳಕು ಚೆಲ್ಲಿದ್ದಾರೆ, ಭಾಳ ಸಂತೋಷ. ಅದು ಸರಿಯಾದ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗಬೇಕು. ಈಗ ಸರ್ಕಾರ ಇದೆ ಅಂತೇಳಿ ಸರ್ಕಾರದ ಶಾಸಕರು ಅಂತೇಳಿ ಮುಚ್ಚಾಕ್ತಕ್ಕಂಥದ್ದಲ್ಲ. ಅದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೇನೆ, ಮಾಧ್ಯಮದಲ್ಲೇ ಬಂದಂಥ ವಿಚಾರವನ್ನು ಉಲ್ಲೇಖ ಮಾಡಿ ಹೇಳ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ಈ ಕೇಸನ್ನು ಸುಲಭವಾಗಿ ಬಿಡಬಾರ್ದು. ಕಿರ್ಗಾವಲಿಂದ ತನಿಖೆ ಪ್ರಾರಂಭ ಮಾಡಬೇಕು. ಇವತ್ತು ಕಿರ್ಗಾವಲಿನ ಸ್ಟೇಷನ್ನಲ್ಲಿ ಹಲವಾರು ಘಟನೆಗಳು ನಡೆದಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಮಂಡ್ಯದಲ್ಲೂ ಕೂಡ ಇಬ್ಬರು ಮೂವರು ಮೋಸಕ್ಕೆ ಒಳಗಾಗಿರ್ತಕ್ಕಂಥದ್ದು ಇದರಲ್ಲಿ ಇದೆ. 4 ಕೇಸು ದಾಖಲಾಗಬೇಕೀಗ ಆಗುತ್ತೆ ಮಂಡ್ಯದಲ್ಲಿ ಈಗ 4 ಕೇಸ್ಗಳು. ರಾಜಕಾರಣಿ ಅಲ್ಲ ಇವರು ರಾಜಕಾರಣಿ ಅಲ್ಲ, ಬೇರೆ. ಇವರಿಂದ ಐಶ್ವರ್ಯ ಗೌಡ್ರಿಂದ ಮೋಸಕ್ಕೆ ಒಳಗಾಗಿರ್ತಕ್ಕಂಥವ್ರು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು ಅದು ಸದ್ಯದಲ್ಲೇ ಆಗ್ತದೆ. ನಾನು ಹೇಳ್ತಾ ಇರೋದು ಮೂಲ ಕಿರ್ಗಾವಲಿಂದ ಪ್ರಾರಂಭ ಆಗಿದೆ. ಅದರಲ್ಲಿ ಸುಮಾರು 7-8 ಜನ ಕಾಂಗ್ರೆಸ್ ಸ್ಥಳೀಯ ಮುಖಂಡರುಗಳ ಜೊತೆ ಇವ್ರ ಇನ್ವಾಲ್ವ್ಮೆಂಟ್ ಇದೆ. ಜೊತೆಗೆ 2023ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಐಶ್ವರ್ಯ ಗೌಡ ಮತ್ತು ಚುನಾವಣೆಗೆ ನಿಂತಿದ್ದಂಥ ಅಭ್ಯರ್ಥಿಗಳ ನಡುವೆ ಹಣದ ವ್ಯವಹಾರವನ್ನು ಕೂಡ ನಡೆಸಿದ್ದಾರೆ ಅಂತಕ್ಕಂಥ ಗುಮಾನಿ ಇದೆ. ಅದು ಕೂಡ ತನಿಖೆಯಲ್ಲಿ ಬಹಿರಂಗ ಆಗಬೇಕು ಅಂತಕ್ಕಂಥದ್ದು ನನ್ನ ಒಟ್ಟಾರೆ ಒತ್ತಾಯ. ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ಈ ತನಿಖೆಯನ್ನು ಸರಿಯಾದ ರೀತಿ ದಿಕ್ಕಿನಲ್ಲಿ ತಗೊಂಡೋಗ್ಲಿಲ್ಲ ಅಂದರೆ ನಮ್ದು ಇದೇ ಅಲ್ಲ, ಇದು ಪ್ರಾರಂಭ. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಇದನ್ನು ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತಕ್ಕಂಥದ್ದನ್ನ ತಮ್ಮಗಳ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಕ್ಷೇತ್ರದಲ್ಲಿ ಈಗ ಕಿರ್ಗಾವಲ್ ಸ್ಟೇಷನ್ನಲ್ಲೇ ಅವ್ರ ಇತಿಹಾಸ ಹೇಳುತ್ತೆ. 2-3 ಸಾರಿ ಕಂಪ್ಲೇಂಟ್ ಆಗಿದೆ, ಕಂಪ್ಲೇಂಟ್ ರೆಕಾರ್ಡ್ ಆಗಿದೆ. ಈ ಹಣಕಾಸು ವ್ಯವಹಾರದಲ್ಲಿ, ಚಿನ್ನದ ವ್ಯವಹಾರದಲ್ಲಿ ಕಾಂಗ್ರೆಸ್ ಮುಖಂಡರು ಅವ್ರಿಗೆ ಸಪೋರ್ಟ್ ಕೊಟ್ಕೊಂಡು ಸ್ಟೇಷನ್ಗಳಲ್ಲಿ ಅವ್ರಿಗೆ ಆ ಸಪೋರ್ಟ್ ಕೊಡಲಾಗೆ ಇವತ್ತು ರಾಜ್ಯ ಮಟ್ಟದಲ್ಲಿ ಇಂಥ ಅವ್ಯವಹಾರ ಮಾಡಲಿಕ್ಕೆ ಐಶ್ವರ್ಯಗೌಡ ಶಕ್ತಿ ಬಂದಿದ್ದು. ಇಲ್ಲಾಂದರೆ ಕಿರುಗಾವಲು ಅಲ್ಲ, ನಾನು ಇನ್ನೂ ಮಾತೇ ಆಡಲಿಲ್ಲ, ಇರಿ ಸ್ವಾಮಿ, ಅದಕ್ಕೆ ಬಂದ್ಬಿಡು. ಈಗ ನನ್ನ ಮುಗಿಲಿ ಇರಿ, ಮಧ್ಯದಲ್ಲಿ ನೀವು ಹಿಂಗೆ ಪ್ರಶ್ನೆ ಆಮೇಲೆ ಕೇಳಿ ಅರ್ಧ ಗಂಟೆ ಕೂತ್ಕೊಳ್ಳೋಣ, ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತೀನಿ. ನಿಮ್ಮ ಮಧ್ಯೆ ಕೇಳಿದ್ರೆ ನೋಡಿ, ದಯವಿಟ್ಟು ಇರಿ, ನಿಮ್ಮ ಮಧ್ಯೆ ಹಿಂಗೆ ಪ್ರಶ್ನೆ ಮಾಡಿದ್ರೆ ನಾನು ಏನು ಹೇಳ್ಬೇಕು ಅಂತಿರ್ತೀನೋ ನನ್ನ ದಿಕ್ಕು ತಪ್ಪಾಗ್ಬೋದು.
ಆಯಿತಾ? ದಯಮಾಡಿ ನನಗೆ ಸಹಕಾರ ಮಾಡಿ, ಆಯಿತಾ? ಈ ತನಿಖೆ ಬೇರೆ ದಿಕ್ಕಿಗೆ ಸಾಗಬಾರ್ದು ಅನ್ನೋದಕ್ಕೋಸ್ಕರ ಇವತ್ತು ಪ್ರೆಸ್ ಮೀಟ್ ಮಾಡಿ ತಮ್ಮಗಳ ಮುಖಾಂತರ ಸರ್ಕಾರದ ಕಣ್ ತೆರೆಸ್ಲಿಕ್ಕೆ ಇವತ್ತು ನಾನು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಮೂಲ ಕಿರ್ಗಾವ್ನಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರದ ಬಗ್ಗೆ, ಸಂಬಂಧದ ಬಗ್ಗೆ, ಹಣ ಟ್ರಾನ್ಸಾಕ್ಷನ್ ಬಗ್ಗೆ, ಯಾರ್ಯಾರಿಗೆ ಹಣ ಕೊಟ್ಟಿದ್ದಾರೆ, ಯಾರ್ಯಾರ ಹೆಸರಲ್ಲಿ ಆಸ್ತಿ ಮಾಡಿದ್ದಾರೆ, ಅವೆಲ್ಲ ಬಹಿರಂಗ ಆಗಬೇಕು ಅಂತಕ್ಕಂಥದ್ದನ್ನ ನಾನು ಹೇಳ್ತಾ ಇರೋದು. ಇಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಬೆಂಗಳೂರುವರೆಗೂ ಹೋಗಿರ್ತಕ್ಕಂಥದ್ದು, ಭಾಳ ಹೈ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಈ ಹಗರಣವನ್ನು ದಯಮಾಡಿ ಕೂಡಲೇ ಸರ್ಕಾರ ಭಾಳ ಎಚ್ಚರಿಕೆಯಿಂದ, ಆಮೇಲೆ ಪೊಲೀಸ್ ಇಲಾಖೆಗೆ ನಾನು ಹೇಳ್ತಕ್ಕಂಥದ್ದು, ಈಗೇನು ನೀವು FIR ಮಾಡಿ ಅರೆಸ್ಟ್ ಮಾಡಿ ಅವ್ರನ್ನ ಕಾನೂನು ಬಂಧನದಲ್ಲಿ ಇಟ್ಟಿದ್ದೀರಾ, ಅದ್ರ ಜೊತೆಗೆ ತನಿಖೆನ ಸರಿಯಾದ ದಿಕ್ಕಿನಲ್ಲಿ ತಗೊಂಡೋಗ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ, ಒತ್ತಾಯ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.